ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ಏನು ತಿಳಿಸ್ತಾರೆ ನಮ್ಮ ಪತ್ರೀಜಿ ಗುರುಗಳು ಏನು ತಿಳಿಸ್ತಾರಂತ ನೋಡೋಣ ಅಂತ ಹೇಳ್ತಾ ಏನೋ ಒಂದು ತೆಗೆಯೋಣ. ನಮ್ಮದೇ ಆದದ್ದು ಏನು ಬರ್ತೈತಿ ಇವತ್ತು, ಹೇಗಿರಬೇಕು ಅಂತೀವಿ ಅಂತ ನೋಡೋಣ. ಎಲ್ಲ ಭಾಳ ಮಾಡೀವಿ, ಮಾಡಿದ್ರೆ ತಿಕ್ ಹಾಕಬೇಕಾಗಿತ್ತು ನಾನು. ಅದು ಇದು ಮ್ಯಾಜಿಕ್ ಬುಕ್ ಅಲ್ಲ ಇದು, ಏನು ಬಂತು ಹೋದ. ಭಯಪಡುತ್ತಾ ಇದ್ದರೆ ಭಯವು ಹುಟ್ಟುತ್ತಲೇ ಇರುತ್ತದೆ, ನೆನಪಿಟ್ಟುಕೊಳ್ಳಿ. ಬರೋಬ್ಬರನೇ ಐತಲ್ಲ. ಹೆದರ್ತಾ ಇರ್ತೀವಿಲ್ಲ, ಅಂಜ್ಕೋತ ಅಂಜ್ಕೋತಿರ್ತೀವಿ ಎಲ್ಲದಕ್ಕೂ. ಎದಕ್ಕೆ ಎಷ್ಟು ಅಂಜ್ಬೇಕಂತ, ಹೇಗೆ ಅಂಜಬೇಕು, ಹೇಗೆ ಅಂಜ್ತಾರೆ, ಅಂಜುತ್ತಾ ಇದ್ರೆ ಏನಾಗ್ತದಂತ ಗುರುಗಳು ತಿಳಿಸ್ತಾರೆ. ಏನು ಹೇಳ್ತಾರೆ ನೋಡೋಣ. ಭಯ ಎನ್ನುವುದು ಒಂದು ರೀತಿಯ ವ್ಯಾಧಿ ಇದ್ದಂತೆ. ಭಯ ಒಂದು ಅಂಜಿಕೆ ಅನ್ನೋದು ಅದೊಂದು ರೋಗ, ಅದೊಂದು ಭಯ ವ್ಯಾಧಿ ಅಂತ. ಒಮ್ಮೆ ನಮ್ಮಲ್ಲಿ ಭಯವು ಪ್ರಾರಂಭವಾಯಿತೆಂದರೆ ಅದರ ಬಗ್ಗೆ ಎಷ್ಟು ಹೆಚ್ಚಾಗಿ ಆಲೋಚಿಸಿದರೆ ಅಷ್ಟು ಹೆಚ್ಚಾಗಿ ಅದು ಬೆಳೆಯುತ್ತಾ ಹೋಗುತ್ತದೆ. ಒಂದು ಸಾರಿ ನಮಗೆ ಭಯ ಬಂತು ಅಂದ್ರೆ ಅದು ಮತ್ತೆ ಮತ್ತೆ ಹೆಚ್ಚಾಗಿ ಬೆಳ್ಕೋತೆ ಹೋಗ್ತದೆ. ಅದು ಒಂದು ಸಾರಿ ಸೇರ್ತು ಅಂದ್ರೆ ಸಾಕು, ಅದನ್ನು ಅದೇ ಆಗ ನಾವು ಸೇರ್ತಲಕ್ಕಿನ ಮತ್ತೆ ಅದೇ ಆಲೋಚನೆ ಮಾಡ್ತೀವಲ್ಲ, ಮತ್ತೆ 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 ಅದೇ ಆಲೋಚನೆ ಮಾಡೋದ್ರಿಂದ ಏನಾಗ್ತದೆ, ಅದೇ ಭಯ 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 ಬರ್ತೈತಿ, ಹೆಚ್ಚಾಗಿ ಹೋಗ್ತದೆ, ಬೆಳೀತಾನೆ ಹೋಗ್ತದೆ ಅಂತ ತಿಳಿಸ್ತಾರೆ ಅಲ್ಲ. ಅದು ನಮ್ಮಲ್ಲಿ ಬೆಳೆಯುವುದಷ್ಟೇ ಅಲ್ಲದೆ ನಮ್ಮ ಅಕ್ಕಪಕ್ಕದವರಿಗೂ ಕೂಡ ಅಂಟು ವ್ಯಾಧಿಯಂತೆ ಸೋಕಿಸುವುದಕ್ಕೆ ಪ್ರಾರಂಭ ಮಾಡುತ್ತೇವೆ. <laughs> ಇದು ಮಾತ್ರ ಸತ್ಯನೇ. ನಾವು ಅಂಜುವುದಲ್ದೇ, ನಾವು ಹೆದರೋದಲ್ದೇ ಅಕ್ಕಪಕ್ಕದವ್ರಿಗೆ ಕೂಡ ಹೆದರಿಸ್ತೀವಿ ನಾವು. ಹಿಂಗೆ ಹೆದರಿಸ್ತೀವಲ್ಲ, ನಮಗೊಂದು ಸ್ವಲ್ಪ ಜ್ವರ ಬಂತು, ಏನಾರ ಆಯಿತು ಮಾಡ್ತು ಅಂದ್ರೆ, ಸ್ವಲ್ಪ ಆಗಿತ್ತು ಅಂದ್ರೆ ಅದನ್ನು ಪಕ್ಕದವ್ರಿಗೂ ಗಾಬರಿ ಗಾಬರಿ ಮಾಡಿಬಿಡ್ತೀವಿ. ಸ್ವಲ್ಪರಾಗೇನೆ ಏನೋ ಒಂದು ಆಗಿತ್ತು ಅಂದ್ರೆ ಗಾಬರಿ ಆಗ್ಬಿಡ್ತಾವೆ. ನಮ್ಮನ್ನು ನೋಡಿ ಅವರು ಕೂಡ ಅಯ್ಯಪ್ಪ ಏನಾಗಿರ್ಬೇಕು ಇವ್ರಿಗೆ, ಇಂಥ ಹಂಗೆ ಮಾಡಾಕತ್ತಾರಂತೇಳಿ ಅವರಿಗೂ ಕೂಡ ಅವರು ಹೆದರ್ಬೇಕು ನಮ್ಮನ್ನು ನೋಡಿ. ಹಂಗೆ ಮಾಡ್ತೀವಿ ಒಂದೊಂದು ಸಾರಿ. ಎಷ್ಟು ಹೆಚ್ಚಾಗಿ ಇದನ್ನು ನಮ್ಮಲ್ಲಿ ಮತ್ತು ಅಕ್ಕಪಕ್ಕದವರಲ್ಲಿ ಬೆಳೆಸುತ್ತಾ ಹೋಗುತ್ತೇವೋ ಅಷ್ಟರ ಮಟ್ಟಿಗೆ ಈ ಭಯವು ನಮ್ಮ ಜೀವನವನ್ನು ಭಯಂಕರವಾಗಿ ತಯಾರು ಮಾಡಿಬಿಡ್ತೈತಿ. ನಿಜನೇ ಅಲ್ಲೇನ? ಹೆದರ್ಕೊಂಡು ಹೆದರ್ಕೊಂಡು ನಾವು ಹೆದರ್ಕೊಂಡು ಹೆದರ್ಕೊಂಡು ಅಲ್ಲದೇ ಅಕ್ಕಪಕ್ಕದವರಿಗೆ, ಮನೆಗೆ, ಮಕ್ಕಳಿಗೆ ಹೌದು ಹಂಗಾದ್ರೆ, ಯಾಕಂದ್ರೆ ನಾ ಹೆದ್ರಿನಿ ಅಂದಮೇಲೆ ನನ್ನ ಬಾಯಿಂದ ಮಾತುಗಳು ಏನು, ನನ್ನ ಆಲೋಚನೆಗಳು ಏನಾಗಿರ್ತಾವೆ, ಅಂಜಿಕೆನೇ ಬರ್ತಾವೆ. ಅದು ಮಾಡಿದ್ರೆ ಹಂಗಾಗ್ತದೆ, ಇದು ಮಾಡೋದು ಹೀಗಾಗ್ತದೆ, ಇವ ಮಾಡಮ್ಮ ಬೇಡ ಬೇಡ ಬಿಡು. ಅವರು ನಮ್ಮ ಅಕ್ಕಪಕ್ಕದವ್ರು ಚಲೋ ಇದ್ದರೂ ಕೂಡ ಮಾಡಮ್ಮ ತೋರಿ ಚಲೋ ಅದಂದರೂ ಕೂಡ ನಾವು ಮಾಡೋಕೆ ರೆಡಿ ಇರಲ್ಲ. ಯಾಕೆ ನಾವೇ ಹೆದರ್ತೀವಲ್ಲ. ನಮ್ಮ ಹೆದರಿಕೆ ನೋಡಿ ಏನು ಮಾಡ್ತಾರೆ ಅವರು ಕೂಡ, ಅಯ್ಯೋ ಹೌದು ಅವರು ಇದಿರ್ಬೇಕು, ಹಂಗೆ ಆಗ್ತಿರಬೇಕು. ಅದು ಹೆದರಿಕೆ ಅಂದ್ರೆ ಅದು ತಪ್ಪಾಗ್ತಿರಬೇಕು. ಅದಕ್ಕೆ ಅಂಜಕತ್ತಾರ ಅವ್ರು ಮಾಡಕ್ಕೆ, ಅವರೇ ದೊಡ್ಡವರೇ ಹೆದರ್ಲಕತ್ತಾರ ಅಂದಮೇಲೆ ನಾವು ಏನು ಗೊತ್ತಾಗ್ತದೆ ಅಂತ ಸಣ್ಣ ಮಕ್ಳು ಅಂತಿರ್ತಾರೆ. ಈ ಗಂಡಂದಿರು ಅದೆಲ್ಲ ನಾವು ಹಠ ಮಾಡೋದು ಜಿದ್ದು ಮಾಡೋದು ಅಲ್ರಿ, ಅದು ಅದು ಸರಿ ಆಗೋದಿಲ್ಲ ರೀ, ಅದು ತಪ್ಪಾಗ್ತದೆ, ಅಯ್ಯೋ ಏನಾರ ಆಯ್ತು ಅವ್ರಿಗೆ ನೋಡಿರಿಲ್ಲ ಅಲ್ಲಿ ಮನೆ ಯಾವ ಸರಿ ಅವ್ರಿಗೆ ಹಂಗಾಯ್ತು, ಅವ್ರಿಗೆ ನೋಡ್ರಿಲ್ಲ ಇವ್ರಿಗೆ ಹಿಂಗಾಯ್ತು, ಅವ್ರದ್ದೇ ಆದ ಬೇರೆ ಬೇರೆಯೇ ಇರ್ತಾವೆ. ಅವ್ರ ಶರೀರಕ್ಕೆ ರೋಗ ಬೇರೆ ಬಂದ್ರೆ ಅವರ ಶರೀರದ ಗುಣಧರ್ಮದ ಪ್ರಕಾರ ಅವ್ರಿಗೆ ರೋಗ ಬಂದಿತ್ತಂದ್ರೆ ಅದು ನನಗೂ ಒಂದೇನೋ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡೆ ತಿಳ್ಕೊ, ಇದು ಸಣ್ಣ ಉದಾಹರಣೆ ಹೇಳ್ತೀನಿ, ಇದು ನನ್ನ ಅಳವಡಿಕೆನೇ ಆಗ್ತದೆ. ಅದು ಅವ್ರಿಗೆ ಒಂಥರ ಆಯಿತು, ಅವ್ರಿಗೊಂಥರ ಬೇರೆಯೇ ಆಯ್ತು ಅಂತ ಅಂದ್ಕೊಂಡ್ರೆ ಈಗ ನನಗೆ ಆಗಿರಲ್ಲ. ಅದನ್ನ ನೋಡಿ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ನಾನು, ಅವ್ರಿಗೆ ಹಂಗಾಯ್ತಲ್ಲ ಕಿಡ್ನಿ ಹಾಕ್ಕೊಂಡು ಬಂದಿದ್ದರು ರೀ ಅವರು, ಅವ್ರು ನೋಡ್ರಿ ಹಂಗಾಯ್ತು ನೋಡಿರಿ, ಅದು ಹಾಗಾಯ್ತು, ಹಂಗೆ ಆಗ್ತದೆ ಏನು ಮಾಡ್ತದೆ, ಹಂಗೆ ಆಗ್ತಿರ್ಬೇಕು. ಮತ್ತು ಕಿಡ್ನಿ ಹಾಕ್ಕೊಂಬಂದಿದ್ರಲ್ಲ ಅವರು ಕೂಡ ಹಂಗೆ ಆಗ್ತದೆ ಏನು ಮಾಡ್ತಾರೆ, ಆ ಭಯ ಸುಮ್ಮನೆ ನನಗೇನು ಆಗ್ಲಾರೆ, ನಮ್ಮ ಶರೀರ ಗುಣಧರ್ಮನೇ ಬೇರೆ ಇರ್ತಾವೆ, ಅವ್ರ ಶರೀರ ಗುಣಧರ್ಮನೇ ಬೇರೆ ಇರ್ತಾವೆ. ಅಂದರೂ ಕೂಡ ಏನು ಮಾಡ್ತೀವಿ ನಾವು, ಹಾಂ ಕಂಪ್ಯಾರಿಸನ್ ಮಾಡ್ಕೊಂಡು ಕೇಸಿಂದ್ರೆ ಭಯ, ನಾವು ಭಯ ಬೀಳೋದಲ್ದೇ ಅವರಿಗೂ ಕೂಡ ಒಂದು ಸ್ವಲ್ಪ ಭಯ ಬೀಳಿಸ್ತೀವಿ ನಾವು. ಅಕ್ಕಪಕ್ಕದವ್ರಿಗೆ ಕೂಡ ಭಯ ಬೀಳಿಸಿ ಅವರಿಗೆ ಮುಂದೆ ಯಾವ ಕೆಲಸ ಮಾಡಕ್ಕೆ ಕೊಡೋದಿಲ್ಲ. ಭಯಂಕರವಾಗಿ ತಯಾರು ಮಾಡಿಬಿಡ್ತೀವಿ ಅವರಿಗೂ ಕೂಡ. ಏ ಮಾಡೋದೇ ಬೇಡ ಅಂತ ದಗದನೇ ಬೇಡಪ್ಪ ಅಂತ ಅನ್ನಿಸುವಷ್ಟು ಅವ್ರನ್ನೂ ಕೂಡ ನಾವು ತಯಾರು ಮಾಡಿಬಿಡ್ತೀವಿ. ಹೌದು, ಹಂಗೆ ಆಗ್ತದೆ. ಹಾಗಾಗದಂತೆ ಸ್ವಲ್ಪ ಸಮಯ ಭಯವನ್ನು ಪಕ್ಕಕ್ಕಿಟ್ಟು ನಿರ್ಭಯವಾಗಿ ಹೆಜ್ಜೆಗಳನ್ನು ಹಾಕುತ್ತಾ ಮುಂದಕ್ಕೆ ಹೋಗಲು ಪ್ರಾರಂಭಿಸಿದರೆ ಏನ್ರಿ, ಆ ಥರ ಸ್ವಲ್ಪ ಭಯನ ಪಕ್ಕಕ್ಕಿಟ್ಟು ನಿರ್ಭಯದಿಂದ ಏನಾಗ್ತದೆ ಆಗಲಿ ಬಿಡು, ಏನಾಗ್ತದೆ ನೋಡೋಣ ಅಂತ ಹೇಳಿ ಏನೋ ಮುಂದೆ ಪಕ್ಕಕ್ಕಿಟ್ಟು ನಿರ್ಭಯವಾಗಿ ಹೆಜ್ಜೆಗಳನ್ನು ಇಡ್ತಾ ಹೋದ್ರೆ, ಮುಂದೆ ಹೋಗಲು ಪ್ರಾರಂಭಿಸಿದ್ರೆ ಏನಾಗ್ತದಂದ್ರೆ ಧೈರ್ಯವಂತರ ಸಹವಾಸದಲ್ಲಿ ಇರಲು ಪ್ರಾರಂಭಿಸಿದರೆ, ನಮ್ಮ ಸುತ್ತಮುತ್ತ ಹೆಂಗಿರ್ತದಲ್ಲ, ನಾವು ಧೈರ್ಯವಂತರ ಜೋಡಿ ಇದ್ದೇವೆ ಅಂದ್ರೆ ಧೈರ್ಯವಾಗಿರ್ತೀವಿ. ಅಳುಮುಂಜಿ ಜೋಡಿ ಜೋಡಿ ಇದ್ದೆ ಅಂದ್ರೆ ಅಳುಮುಂಜಿನೇ ಆಗಿರ್ತೀವಿ. ಎಲ್ಲ ಯಾವತ್ತು ನೋಡಿದ್ರು ನೆಳ್ಳವ್ರ ಜೋಡಿ ಇದ್ದೆ ಅಂದ್ರೆ ಏನು ಮಾಡ್ತದೆ, ಅದೊಂದು ಚೂರಾಗಿತ್ತು ಕೂಡ ಅದನ್ನು ಅವ್ರ ಜೋಡಿ ರಾಗದ ತೆಗೆ ತಾಳ ಅಂತ ಅನ್ನೋರಂಗೆ ಅವ್ರ ಜೊತೆ ಇರ್ತೀವಿ ನೋಡು, ಸಹವಾಸ ದೋಷ ಹಂಗೆ ಬರ್ತಾವೆ. ಅದಕ್ಕೆ ನಾವು ಯಾವಾಗಲೂ ಏನು ಯಾರ ಜೊತೆ ಇರ್ಬೇಕು, ನಾವು ಧೈರ್ಯವಂತರ ಜೊತೆ ಇರಬೇಕು, ಸತ್ಸಂಗ ಮಾಡಬೇಕು, ಒಳ್ಳೆಯವ್ರ ಜೊತೆ ಇರಬೇಕು. ಹಾಂ, ಇವಾಗ ಅದೇ ಗಿಳಿ ಕತೆ ಕೇಳಿರಲ್ಲ, ಕಟಕನ ಕೈಯಾಗ ಹೋದ್ರೆ ಗಿಳಿ ಏನಾಗ್ತದೆ, ಕಟಕನ ಕೈಯಾಗ ಬೆಳೆಸಿದ್ರೆ ಕಟಕ ಅಲ್ಲಿ ಬಂದ್ರೆ ಬಡಿ ಹುಡಿ ಕಡಿ ಅಂತಿತ್ತಂತ ಅದು ಗಿಳಿ. ಆಮೇಲೆ ಅದೇ ಆಶ್ರಮದಲ್ಲಿ ಒಂದು ಗಿಳಿ, ಎರಡು ಗಿಳಿ ಇದ್ವು ಅಂತ, ಒಂದು ಕಟಕನ ಕೈಯಾಗ ಹೋಯ್ತಂತ, ಒಂದು ಆಶ್ರಮಕ್ಕೆ ಬಂತಂತ. ಅದು ಆಶ್ರಮದ ಗಿಳಿ ಏನು ಕೇಳ್ತಿತ್ತು, ಬನ್ನಿರಿ ಕೂತ್ಕೊಳ್ರಿ, ಪ್ರಸಾದ ಮಾಡಿರಿ, ನೀರು ಕುಡೀರಿ, ಕೂತ್ಕೊಳ್ರಿ ಅಂತ ಅದನ್ನು ಆ ಥರ ಏನದು ಸಂಸ್ಕಾರ ಯಾರ ಎಲ್ಲಿತ್ತದು, ಆಶ್ರಮದಲ್ಲಿತ್ತಲ್ಲ. ಅದಕ್ಕೆ ಆ ಗುರುಗಳು ಏನೋ ಒಳ್ಳೆಯದನ್ನು ಬೋಧನೆ ಮಾಡ್ತಿದ್ರಲ್ಲ, ಹಾಗಾಗಿ ಆ ಗಿಳಿ ಆ ಥರ ಹೇಳ್ತಿತ್ತು. ಆದ್ರೆ ಅದೇ ಕಟುಕ ಅವನ ಬಳಿ ಕಡಿ ಹೊಡಿ ಎಲ್ಲರನ್ನ ಕಟ್ ಹಿಂಸೆ ಮಾಡೋದೆ ಅವನ ಕೆಲಸ. ಹಾಗಾಗಿ ಬಂದು ಅದು ಅದನ್ನು ಹೊಡಿ ಬಿಡಿ ಅಂತಿತ್ತು. ಅದು ಆ ಗಿಳಿ ಅದು ಹೇಳ್ತಿತ್ತು ಅಂತ ಹಂಗೆ. ಹಂಗೆ ನಾವು ಸಹವಾಸ ಏನು ಮಾಡಬೇಕು, ಧೈರ್ಯವಂತರ ಸಂಗಟ ಇರ್ಬೇಕು ನಾವು. ಧೈರ್ಯವಂತರ ಮಾತು ನೋಡಿರಿ, ಒಂದು ಅವರು ಔಷಧಿ ಬೇಡ, ಹಣ ಕೊಡೋದು ಬೇಡ, ಕೆಲಸ ಮುಂದೆ ಏನಾರೇ ಆಗಲಿ, ಧೈರ್ಯದ ಎರಡು ಮಾತೇನೆ ಎಷ್ಟು ಪುಷ್ಟಿ ತುಂಬ್ತಾವಂದ್ರೆ ಅಷ್ಟು ಆರಾಮಾಗಿರ್ತೈತಿ. ಧೈರ್ಯ ಬಂದುಬಿಡ್ತದೆ ಅವಲ್ಲಿ, ಏನಾಗ್ತದೆ ಆಗಲಿ ಬಿಡು ಅಂತ ಎಷ್ಟೋ ಧೈರ್ಯ ಆಗ್ತದೆ. ಅದಕ್ಕೆ ಯಾವಾಗ್ಲೂ ನಿಜವಾಗ್ಲೂ ಧೈರ್ಯವಾಗಿರಬೇಕು, ಆತ್ಮಸ್ಥೈರ್ಯ ಹೆಚ್ಚಿರ್ಬೇಕು, ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು, ಆತ್ಮಸ್ಥೈರ್ಯ ಹೆಚ್ಚಿಗಿರ್ಬೇಕು. ಆವಾಗ ಭಾಳ ಆನಂದವಾಗಿರ್ತೀವಿ. ಅವೆಲ್ಲ ಯೋಚನೆಗಳೇ ಬರೋದಿಲ್ಲ, ಯಾವ್ಯಾವ ಏನೇನೋ ಹಂಗಾಗ್ತದೇನೆ ಹಿಂಗೆ ಆಗ್ತದೇನೆ ಅಂಥೇಳಿ ಭಾಳ ಅದ್ಭುತವಾಗಿರ್ತದೆ ಧೈರ್ಯ. ನಾನು ಹೆಚ್ಚಾಗಿ ನಾನು ಧೈರ್ಯವಾಗಿ ಇರುವುದರಿಂದ ನನಗೆ ಭಾಳ ಖುಷಿ ಕೊಡ್ತಿರ್ತದೆ. ಏನೇ ಬಂದರೂ ಕೂಡ ಓಕೆ ಅಂತಿರ್ತೇನೆ, ಏನೇ ಬಂದರೂ ಕೂಡ ಏನಾಗ್ತದೆ ಆಗಲಿ ನೋಡೋಣ ಬಿಡು ಅಂತಿರ್ತೀನಿ. ನನ್ನ ಜೊತೆಗಾರರು ಕೂಡ ಇವಾಗ ನಮ್ಗೆ ಯಾರು ಫೋನ್ ಮಾಡಿ ಕೇಳಿದವರು ಮಾಡಿದವರು ಏನಾರ ಅಂದ್ರೆ ಮೊದ್ಲು ಫೋನ್ ಮಾಡಾಗ ಏನು ಮಾಡಿರ್ತಾರೆ ಅವರು, ಹೌದು ರೀ ಮೇಡಮರೇ, ಹಿಂಗಾಗ್ಯದ ರೀ ಮೇಡಮರೇ ಅಂತ ಫಸ್ಟ್ ಫೋನಲ್ಲಿ ಕಾಲ್ ಮಾಡಾಗ ಹಿಂಗೆ ರೀ ಅಂತ ಹೇಳ್ತಿರ್ತಾರೆ. ನಾನು ಫೋನ್ ಎಲ್ಲ ಮಾಡಿ ಇಡುವಷ್ಟರೊಳಗೆ ಹೌದು ರೀ ಮೇಡಮವ್ರೆ ಮಸ್ತ್ ಐತನ, ಹಿಂಗೆ ಇರ್ಬೇಕು ನೋಡಿರಿ, ಹಿಂಗೆ ಚಲೋ ಆಗ್ತದೆ, ಹೌದು ಹೌದು ರೀ ಹೌದು ಹೌದು ರೀ ಅಂತ ಅವ್ರ ಧ್ವನಿನೇ ಚೇಂಜ್ ಆಗಿಬಿಡ್ತದೆ, ಟೋನೇ ಚೇಂಜ್ ಆಗ್ತದೆ ಅವ್ರದ್ದು. ಮೊದ್ಲು ಮಾತಾಡುವಾಗ ಹ್ಞೂ ಅಂತ ಮಾತಾಡಿದವರು ಫೋನ್ ಇಡುವಷ್ಟರೊಳಗೆ ಅಷ್ಟು ಗಟ್ಟಿಗರಾಗ್ತಾರೆ. ಯಾಕಂದ್ರೆ ನಾವು ಒಟ್ಟೆ ನೆಗೆಟಿವ್ ಏನು ಮಾತಾಡೋಕ್ಕೆ ಹೋಗಲ್ಲ. ಅವ್ರು ಎಷ್ಟು ನೆಗೆಟಿವ್ ಹೇಳಿದ್ರು ಕೂಡ ಅದು ಹಂಗೆ ಆಗ್ತದೆ ಬಿಡಿರಿ, ಇದು ಹಿಂಗೆ ಇರ್ತದೆ ಬಿಡಿರಿ, ಅದೇನು ಸಂಬಂಧ ಇಲ್ಲ ತಗೋರಿ, ಅದು ಏನೋ ಒಂದು ಅದು ನಾಟಕೀಯಾಗಿ ಅಂತೂ ಅಲ್ಲ, ಆದ್ರೆ ತೊಗೋಬೇಕು ನಾನು ಹಂಗೆ ಹಂಗೆ ತೊಗೊಂಡಾಗನೇ ಆರೋಗ್ಯವಾಗಿರೋದು. ಆ ಧೈರ್ಯ ನೋಡಿರಿ, ಆ ಧೈರ್ಯನೇ ಒಂದು ಟಾನಿಕ್ ಆಗ್ತದೆ. ಅಷ್ಟೊತ್ತಿಗೆ ಒಂದು 10 ನಿಮಿಷ 15 ನಿಮಿಷ ಮಾತಾಡುವಷ್ಟರೊಳಗಾಗಿನೇ ಆ ಧೈರ್ಯದ ಮಾತುಗಳನ್ನು, ಆ ಕಾನ್ಫಿಡೆಂಟ್ ಮಾತುಗಳನ್ನು ಮತ್ತು ಸತ್ಯದ ಅರ್ಥ ಸತ್ಯದ ಮಾತುಗಳನ್ನು ಆಡಿದ್ರೆ ಅವ್ರಿಗೆ ಅರ್ಥ ಆಗಿಬಿಡ್ತದೆ, ಮನನ ಅನ್ನಿಸ್ತದೆ, ಹೌದಪ್ಪ ಹೌದು ಕರೆಕ್ಟ್ ಹೌದು ನೋಡಿರಿ ಅಂತ ಅನಿಸಿ ಆ ಗಟ್ಟಿತನ ಬಂದುಬಿಡ್ತೈತಿ, ಆ ಟೋನೇ ಚೇಂಜ್ ಆಗಿಬಿಡ್ತಾವೆ. ಈ ಥರ ನಾನು ಭಾಳ ಅನುಭವಿಸ್ತಿರ್ತೀನಿ. ಫೋನ್ ಮಾಡಿ ಮಾತಾಡ್ದವ್ರು ಫಸ್ಟೆಲ್ಲ ಮಾತಾಡ್ದವ್ರು ಒಂದು ಟೋನ್ ಆಗಿದ್ರೆ ಫೋನ್ ಇಡಬೇಕಾದ್ರೆ ಒಂದು ಟೋನ್ ಆಗಿರ್ತೈತೆ ಅವ್ರು. ಭಾಳ ಧೈರ್ಯವಾಗಿ ಆನಂದವಾಗಿ ಆರಾಮಾಗಿ ಹೌದು ರೀ ಹೌದು ಮಸ್ತ್ ಮಸ್ತ್ ಅಂತ ಅಂದೇ ಇಡ್ತಾರೆ ಫೋನ್. ಹಾಗೆ ಧೈರ್ಯದವ್ರ ಜೊತೆ ಇದ್ರೆ ಧೈರ್ಯವಾಗಿ ಮಾತು ಬರ್ತಾವೆ, ಧೈರ್ಯ ಕೂಡ ಬರ್ತದೆ, ಅದೇ ಒಂದು ಶಕ್ತಿ ಆಗ್ತದೆ. ಧೈರ್ಯವಂತರ ಸಹವಾಸ ಯಾರು ಪ್ರಾರಂಭಿಸಿದರೆ ಅದೇ ಭಯವು ಚಿಟಿಕೆ ಹೊಡೆಯುವಷ್ಟರಲ್ಲಿ ಮಾಯವಾಗ್ತದೆ. ಅಂದರೆ ನೋಡ್ರಿ, ಮುಂದಿನ ಓದಿದ್ದಿಲ್ಲಲ್ಲ ನಾ ಅಂದರೂ ಕೂಡ ಧೈರ್ಯವಂತರ ಜೊತೆ ಇದ್ರೆ ಏನಾಗ್ತದ, ಚಿಟಿಕೆ ಹೊಡೆಯೋಷ್ಟರಲ್ಲಿ ಒಂದು ಫೋನ್ ಕಾಲ್ ಬಂದು ಮುಗಿಸುವಷ್ಟರೊಳಗಾಗಿ ಧೈರ್ಯವಂತರಾಗಿರ್ತಾರೆ ನನ್ನ ಜೊತೆ ಮಾತಾಡೋರು. ಏನೋ ಒಂದು ತೊಂದರೆ ಅಂತ ಇರ್ತಾವಲ್ಲ ಎಲ್ಲರಿಗೆ, ಅದನ್ನ ತೊಂದರೆನ ಅದನ್ನೇ ಹೆಚ್ಚಿಗೆ ಮಾಡ್ಕೊಂಡು ಭಯ ಬೀಳ್ತರಾಗಿರ್ತಾರೆ ಅವರು. ಅದನ್ನು ಅದರ ಮಾತಾಡಿದಾಗ ಅದ್ರ ಬಗ್ಗೆ ಸತ್ಸಂಗ ಮಾಡಿದ್ವಿ ಅಂದ್ರೆ, ಅದ್ರ ಅರ್ಥ ಮಾಡಿಸೋದಿನ ಮಾತಾಡಿದ್ವಿ ಅಂದ್ರೆ ಚಿಟಿಕೆ ಹೊಡೆಯೋಷ್ಟ್ರೊಳಗಾಗಿ ಭಯನ ಕಳ್ಕೊಂಡಿರ್ತಾರೆ, ಮಾಯವಾಗ್ತದೆ ರೀ. ತದನಂತರ ಅನವಶ್ಯಕವಾಗಿ ಭಯಪಟ್ಟಿದ್ದಕ್ಕೆ ನಮ್ಮನ್ನು ನೋಡಿ, ತದನಂತರ ಅನವಶ್ಯಕವಾಗಿ ಭಯಪಟ್ಟಿದ್ದಕ್ಕೆ ನಮ್ಮನ್ನು ನೋಡಿ ನಮಗೆ ನಗು ಬರುತ್ತದೆ.
ಒಮ್ಮೊಮ್ಮೆ ಸಾರಿ ಅನ್ನಿಸ್ತೈತಿ, ನಾನಂತೂ ಈ ಭಯ ಪಟ್ಟಿಲ್ಲ, ಒಮ್ಮೊಮ್ಮೆ ಹಿಂಗ್ಯಾಕೆ ಭಯ ಪಟ್ಟೈತೆ ಅದೇನು ಪಟ್ಟೀನಿಲ್ಲ ಅನ್ನಲ್ಲ, ಸ್ವಲ್ಪ ಸ್ವಲ್ಪ ಭಯ ಬೀಳ್ತದೆ ಅನ್ನೋದು ಏನಲ್ಲ. ಆ ಭಯ ಬಂದಾಗೂ ಕೂಡ ನಾನು ಭಯ ಅಂತ ತಗೊಂಡೇ ಇಲ್ಲ. ಭಯನೇ ಅನಿಸಲ್ಲವು ಆ್ಯಕ್ಚುಲಿ. ಈಗ ಇತ್ತೀಚೆಗೆ ಧ್ಯಾನಕ್ಕೆ ಬಂದ ಮೇಲೆ ಯಾವೇ ಘಟನೆಗಳಾಗಲಿ ಯಾವ ಭಯ ಅನಿಸಲ್ಲ, ಫೇಸ್ ಮಾಡೋ ಶಕ್ತಿ ಬಂದೈತಿ. ಮತ್ತು ಎಲ್ಲವೂ ಕೂಡ ಚಾಲೆಂಜಿಂಗ್ ಆಗಿ ತಗತ್ತೆ. ಆಟ ಆಡೋ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ಯಾವಾಗಲೂ ಆಟ ಆಡ್ತಾ ನೋಡ್ರಿ ನೀವು, ಒಂದೊಂದು ಪ್ರತಿಯೊಂದು ಘಟನೆ ಕೂಡ ಆಟ ಆಡ್ಬೇಕಂತ ಕುರ್ಜೋಡಿ ಹೆಂಗಾಗ್ತದೆ ನೋಡೋಣ ಅಂತ ಚಾಲೆಂಜಿಂಗಾಗಿ ತಗೊಂಡು ಅದ್ರ ಜೊತೆ ಆಟ ಆಡಬೇಕು. ಸೀರಿಯಸ್ ಮಾಡ್ಕೋಬಾರ್ದು, ಯಾವುದೇ ಒಂದು ಬಂದ ಘಟನೆ ಭಯ ಬೀಳಬಾರ್ದು. ಆತ್ಮಸ್ಥೈರ್ಯದಿಂದ ಧೈರ್ಯದಿಂದ ಮುನ್ನುಗ್ಗು, ಮುಂದೆ ಏನು ಮಾಡ್ಬೇಕಂತದಕ್ಕೆ ಅದೇ ನೋಡಿರಿ, ಒಂದು ಘಟನೆ ಆಗ್ಯದ ಅಂದಿದ ತಕ್ಷಣ ಅದ್ರ ಒಳಗಡೆ ಕೂತ್ಕೊಂಡು ವಿಚಾರ ಮಾಡಿದ್ರೆ ಯಾವುದೂ ಪರಿಹಾರ ಆಗೋದಿಲ್ಲ. ಆ ಘಟನೆಯಿಂದ ಹೊರಗಡೆ ಬರ್ಬೇಕು ನಾನು. ಹೊರಗಡೆ ಬಂದು ಅದಕ್ಕೆ ಏನು ಪರಿಹಾರ, ಆ ಬಂದ ಸಮಸ್ಯೆಗೆ ಎಂಥ ಪರಿಹಾರ ಮಾಡ್ಬೇಕು ನಾನು ಅಂತ ಅದನ್ನು ನೋಡಬೇಕು. ಅಯ್ಯೋ ನನಗೆ ಯಾಕಾಯಿತು, ನನಗೆ ಯಾಕಾಯಿತು, ಯಾಕೋ ಆಗ್ಯದ, ಯಾಕೋ ಆಗ್ಯದ, ಆಗಲಿ ಬಿಡು, ಅದು ಆಗಿದ್ದಕ್ಕೆ ಪರಿಹಾರ ಹೆಂಗೆ ಮಾಡ್ಕೋಬೇಕತ್ತೆ ಕ್ವಶನ್ನ ಹಾಕ್ಕೊಬೇಕೆ ಹೊರತಾಗಿ ನನಗೆ ಯಾಕಾಯಿತು ಅಂತ, ಹೀಗ್ಯಾಕಾಯಿತು, ನಾನೇನು ಮಾಡಿದೆ ಅಂತ ನಾ ಕ್ವಶನ್ ಹಾಕ್ಕೋಬಾರ್ದು. ಇದಕ್ಕೆ ಏನು ಮಾಡಬೇಕು ಅಂತ ಕ್ವಶನ್ ಹಾಕ್ತಾ ಹೋಗ್ಬೇಕು ನಾನು. ಆವಾಗ ಅದನ್ನು ಪರಿಹಾರ ಮಾಡೋಕೆ ಆ ದಾರಿಗಳು ಹೊಳಿತಾವೆ ನಮಗೆ. ಮೊದಲೇ ನನಗೆ ಏನಾಯ್ತು ನನಗೆ ಆಯ್ತು ಅನ್ಕೋತ ಕೂತ್ನಂದ್ರೆ ಅದು ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ. ಅದರಿಂದ ಹೊರಗೆ ಬರಬೇಕು. ಈ ಥರ ಮಾಡಕತ್ತೀನಲ್ಲ, ಇದಕ್ಕೆ ಯಾಕಾಯಿತು, ಏನಾಯಿತು, ಇದಕ್ಕೆ ಯಾರು ತಪ್ಪದ, ನನ್ನ ತಪ್ಪದೋ, ಇದು ಹ್ಯಾಂಗೆ ಮಾಡಿದ್ರೆ ಆಗ್ತದೆ ಅಂಥೇಳಿ ಶಾಂತವಾಗಿ ಕೂತು ಒಂದು ಗಂಟೆ ಕೂತ್ಕೊಂಡು ವಿಚಾರ ಮಾಡಬೇಕು. ಕಣ್ಣು ಮುಚ್ಚಿ ಆ ಘಟನೆ ಬಗ್ಗೆನೇ ಯೋಚನೆ ಮಾಡಬೇಕು. ನನ್ನ ಮನಸ್ಸು ನೋವು ಆಗಾಕತ್ತಿತ್ತಂದ್ರೆ ಎಷ್ಟರ ಮಟ್ಟಿಗೆ ನೋವು ಆಗಾಕತ್ತದ, ಯಾಕೆ ನೋವು ಆಗಾಕತ್ತದ, ಎದಕ್ಕೆ ನೋವು ಆಗ್ತದೆ, ಇದು ನನಗೆ ಅವಶ್ಯನಾ? ಈ ಮನಸ್ಸಿನ ಮನೆಯ ಪರಿಸ್ಥಿತಿಗಳು ಕೂಡ ಬಿಗಡಾಯಿಸಿದ್ವು ಅಂದ್ರೆ, ಸ್ವಲ್ಪ ಪರಿಸ್ಥಿತಿ ವ್ಯತ್ಯಯ ಆದದು ಅಂದ್ರೆ ಅವಾಗೂ ಕೂಡ ನಾವು ಕಣ್ಮುಚ್ಚಿ ಕೂತ್ಕೋಬೇಕು. ಸುಮ್ಮನೆ ಗಡಿಬಿಡಿ ಅವ್ರಿಗೆ ಬೈಯೋದು, ಅವರಿಂದೇ ಆಯ್ತು ನೋಡು, ಇವ್ರು ಇನ್ನೊಬ್ರನ್ನ ಬ್ಲೇಮ್ ಮಾಡಬಾರ್ದು. ಅವ್ರ ಮುಖಾಂತರ ಬಂತು, ಅವ್ರಿಗೆ ಅವ್ರ ಹಿಂದೆ ಆಯಿತು, ಅವ್ರನ್ನ ನಾ ಮಾಡಿದ್ದು ಸರಿ ಆಗ್ತಿತ್ತು, ಅವ್ರು ಮಾಡಿದ್ದಕ್ಕೆ ಹಂಗಾಯ್ತು, ಆಕೆ ಹೀಗೆ ಮಾಡಿದ್ದಾಯ್ತು ಅಂತ ಈ ಥರ ಏನು ಬ್ಲೇಮ್ ಮಾಡೋದೇನಿಲ್ಲ. ಅಲ್ಲಿ ಕೂತ್ಕೊಬೇಕು. ಯಾರದೇ ತಪ್ಪಿರಲಿ, ಅವ್ರದ್ದೇ ತಪ್ಪಿರಲಿ, ಇವ್ರದ್ದೇ ತಪ್ಪಿರಲಿ, ಯಾರದೇ ತಪ್ಪಿರಲಿ, ಮನೆ ಘಟನೆ ಬಂದ ಮೇಲೆ, ಮನೆ ಅಂದಮೇಲೆ ಸಂಸಾರದ ಮೇಲೆ ಏನೇನೋ ಬರ್ತಾವೆ, ಅದು ಬಂದ ಮೇಲೆ ಕೂತ್ಕೋಬೇಕು. ಕಣ್ಣು ಮುಚ್ಚಿ ಕೂತ್ಕೊಂಡು ಇದನ್ನು ಭಾಳ ಪಾಲನೆ ಮಾಡೋಣ ಎಲ್ಲರೂ ಕೂಡ. ಕಣ್ಣು ಮುಚ್ಚಿ ಒಂದು ಗಂಟೆ ಕೂತ್ಕೊಂಡು ಧ್ಯಾನ ಮಾಡೋದು ಒಂದು ಕಡೆ ಇರಲಿ, ಧ್ಯಾನ ಮಾಡೋಣ. ಆಮೇಲೆ ಘಟನೆ ಏನಾಯಿತು, ಯಾಕೆ ಬಂತು, ಎದಕ್ಕೆ ಬಂತು, ನನ್ನ ತಪ್ಪದ, ಯಾರು ತಪ್ಪದ, ಯಾರ್ದಕ್ಕೆ ತಪ್ಪಿರಲ್ಲ, ಆದ್ರೆ ಆಲ್ಮೋಸ್ಟ್ 90% ನಂದೇ ತಪ್ಪಿರ್ತೈತಿ. ಯಾಕಂದ್ರೆ ತೊಂದರೆ ಆಗಿದ್ದು ನನಗಂದ ಮೇಲೆ ಅದು ನಂದೇ ತಪ್ಪಿರ್ತೈತೆ ಅದು. ಹಾಗಾಗಿ ಅದ್ರ ಬಗ್ಗೆ ಅವಲೋಕನ ಮಾಡ್ಕೋಬೇಕು, ನನ್ನ ತಪ್ಪುಗಳನ್ನು ಕಂಡು ಹಿಡ್ಕೋಬೇಕು. ನನ್ನ ತಪ್ಪುಗಳನ್ನು ಕಂಡು ಹಿಡ್ಕೋಬೇಕು, ಕಣ್ಣು ಕಾಣಿಸ್ಬೇಕು ಅಂದ್ರೆ ಏನು ಮಾಡ್ಬೇಕಂದ್ರೆ ಸುಮ್ಮನೆ ಕುಂಡಿರ್ಬೇಕು.
ಒಂದು ಗಂಟೆ ಸುಮ್ಮನೆ ಕೂತು ನನ್ನನ್ನು ನಾನು ಅವಲೋಕನ ಮಾಡ್ಕೋಬೇಕು. ಅವಾಗ ನನ್ನ ತಪ್ಪುಗಳು ಕಾಣಿಸ್ತಾವೆ. ನಾವೇನು ಮಾಡ್ತೀವಿ, ಕಣ್ಣು ತೆರೆದು ವಿಚಾರ ಮಾಡಿ ಬೇರೆ ಕಡೆ ಬೇರೆಯವರಿಂದ ಹಿಂಗಾಯಿತು ಅಂತ ನಾವು ಅವರಿಗೆ ಕಂಪ್ಯಾರಿಸನ್ ಮಾಡೋದು, ಅವರಿಂದ ಆಯಿತು ಅಂತ ಏನು ಮಾಡ್ತೀವಿ, ಅವ್ರಿಗೆ ಬ್ಲೇಮ್ ಮಾಡೋಕ್ಕೆ ಹೋಗ್ತೀವಿ. ಅವ್ರಿಗೆ ಬ್ಲೇಮ್ ಮಾಡೋಕ್ಕೆ ಹೋಗಿ ಏನು ಮಾಡ್ತೀವಿ, ನಮ್ಮ ತಪ್ಪು ಕಾಣಿಸ್ತೇ ಇಲ್ಲ. ಸಿಕ್ಕಾಪಟ್ಟೆ ತಪ್ಪು ನನ್ನ ನೋವಾಗ್ಯದ ಅಂದ್ರೆ ಭಾಳ ತಪ್ಪು ನನ್ನವೇ ನೋವು ನನ್ನವೇ ಇರ್ತಾವೆ ಆಲ್ಮೋಸ್ಟ್. ಅದು ನಾವು ನಮ್ಮನ್ನು ನಾವು ಅವಲೋಕನ ಮಾಡೋ, ಬದನೆಕಾಯಿ ತಿನ್ನೋಕೆ ಪುರಾಣ ಹೇಳೋಕ್ಕೆ ಅಂತಾರಲ್ಲ, ಹಂಗೆ ನಮ್ಮನ್ನು ನಾವು ನೋಡ್ಕೊಳಕ್ಕೆ ರೆಡಿ ಇಲ್ಲ ಯಾವತ್ತೂ. ಬೇರೆಯವರಲ್ಲೇ ತಪ್ಪುಗಳನ್ನು ಹುಡುಕ್ತಾ ಹೋಗ್ತೀವಿ, ನಮ್ಮ ತಪ್ಪು ಭಾಳ ಇರ್ತಾವೆ. ಇದನ್ನು ಬಿಡಬೇಕು. ಇದನ್ನು ಬಿಡಬೇಕು ಅಂದ್ರೆ ಏನು ಮಾಡಬೇಕು, ಒಂದು ಗಂಟೆ ಕೂತ್ಕೋಬೇಕು. ಒಂದು ಗಂಟೆ ಕೂತ್ಕೊಂಡು ನನ್ನ ತಪ್ಪಾಯ್ತೇನೋ, ಯಾವ ಘಟನೆ ಇದು ಯಾಕೆ ಹಿಂಗಾಯಿತು, ಎಷ್ಟರ ಮಟ್ಟಿಗೆ ಆಯ್ತು, ಇದು ಎಷ್ಟು ಅವಶ್ಯ ಐತಿ ನನ್ನ ಸಂಸಾರಕ್ಕೆ ಅಂತ ನೋಡ್ಕೊಳ್ಳೋದು ಅಷ್ಟೇ. ಆ ನೋಡಿಕೊಂಡಾಗ ತಣ್ಣಗೆ ಕೂತ್ಕೊಂಡು ವಿಚಾರ ಮಾಡ್ತಿರ್ತೀವಿ ನೋಡು, ಆವಾಗ ಸರಿಯಾದ ಇಂಟ್ಯೂಷನ್ ಬರ್ತಾವೆ. ಧ್ಯಾನ ಮತ್ತು ಧ್ಯಾನ ಮಾಡೋದು, ಒಂದು 15 ನಿಮಿಷ ಧ್ಯಾನ ಮಾಡೋದು, ಒಂದು 15 ನಿಮಿಷ ಈ ಥರ ನನ್ನ ತಪ್ಪುಗಳ ಘಟನೆ ಬಗ್ಗೆ ಅವಲೋಕನೆ ಮಾಡ್ಕೊಳ್ಳೋದು. ಆವಾಗ ಒಳ್ಳೆಯ ನಿರ್ಧಾರ ಬರ್ತಾವೆ. ತಣ್ಣಗೆ ಕೂತಾಗ ಎಲ್ಲ ನಿರ್ಧಾರ ಬರ್ತಾವೆ. ಆವಾಗ ಸರಿ ತಪ್ಪು ಎಲ್ಲ ಗೊತ್ತಾಗ್ತದಲ್ಲ, ಅದ್ರ ಪ್ರಕಾರ ಹೋಗೋದು. ಹಾಗಾದಾಗ ಆ ಸಮಸ್ಯೆ ಅನ್ನೋದೇನಾಗ್ತದ, ಪರಿಹಾರ ಆಗ್ತದ. ಪರಿಹಾರಕ್ಕೆ ಉತ್ತರ ಸಿಕ್ಕೇ ಸಿಗ್ತದೆ ನಮ್ಮಲ್ಲೇ. ಹಾಗಾಗಿ ತದನಂತರ ಅವಶ್ಯಕತೆ ಭಯಪಡದೆ ನಮ್ಮನ್ನು ನೋಡಿ ನಮಗೆ ನಗು ಬರ್ತದೆ. ಒಂದೊಂದು ಸಾರಿ ಅಂತೂ ನಾ ನಗು ಬಂದಿಲ್ಲ ಅನ್ಕೋತೀನಿ ನಾನು. ಅದೇ ಹೊರಗೆ ಬಂದಾಗ ನಗು ಬರೋದಿಲ್ಲ, ಒಳಗೆ ಕೂತು ಆಮೇಲೆ ಇನ್ನೊಂದಿಟ್ಟು ಕೆಡಿಸ್ಕೊಂಡು ಕೆಡಿಸ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊತ ಕೂತ್ರೆ ಅನಾರೋಗ್ಯನೇ ಬರ್ತದೆ, ಭಯನೂ ಆಗ್ತದೆ, ಎಲ್ಲನೂ ಆಗ್ತದೆ. ಆಮೇಲೆ ನಗುನೂ ಬರ್ತದೆ. ಅಯ್ಯೋ ಒಂದೊಂದು ಸಾರಿ ನಗು ಬಂದಿರ್ತಾವೆ, ಇಲ್ಲ ಅನ್ನಲ್ಲ. ಅಯ್ಯೋ ನಾನು ಸುಮ್ಮ ಸುಮ್ಮನೆ ತಪ್ಪು ಸುಮ್ಮ ಸುಮ್ಮನೆ ಅನ್ಸದ್ಮೇಲೆವ ಅದು ಏನು ದೊಡ್ಡ ಭಾರಿ ಅದು, ಆ ದೊಡ್ಡದೇ ಅಲ್ಲದು ಅಂಥದ್ದು ಅಂದರೂ ಕೂಡ ಹೆದರಿಕೆ ಆಯ್ತಲ್ಲ ಅಂತ ಒಂದೊಂದು ಸಾರಿ ಅಂಜಿಕೆನೂ ಬರ್ತವೆ, ಹೆದರ್ತೀವಿ, ಭಯನೂ ಪಟ್ಟಿರ್ತೀವಿ. ಈ ಪ್ರಪಂಚದಲ್ಲಿ ನಗುನೂ ಬರ್ತೈತಿ. ಏ ಯವ್ವ ಇಷ್ಟಕ್ಕೆ ನಗು, ಇಷ್ಟು ಇಂಥದಕ್ಕೆ ಇಂದ ಅಂಜಿದ್ನ್ಯಾ ನಾನು, ಅಯ್ಯ ಬಿಡು ಅಂತ ಅಂದಿರ್ತೀವಲ್ಲ, ಅವಾಗ ನಗು ಬರ್ತವೆ. ಈ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ನಾವು ಭಯ ಪಡಬೇಕಾದ ವಿಷಯ ಏನಂದ್ರೆ, ಯಾವುದಕ್ಕೆ ಹೆದರ್ಬೇಕು ನಾವು, ಯಾವುದಕ್ಕೆ ಅಂಜ್ಬೇಕು ನಾವು? ಈ ಪ್ರಪಂಚದಲ್ಲಿ ಯಾವುದಕ್ಕೆ ಭಯ ಬೀಳ್ಬೇಕಂದ್ರೆ, ಭಯದ ಕುರಿತಾಗಿ ಭಯವೇ ನಮ್ಮನ್ನು ಭಯಪಡುವಂತೆ ಮಾಡುತ್ತದೆ. ನೆನಪಿಟ್ಟುಕೊಳ್ಳಿ, ಈ ಪ್ರಪಂಚದಾಗ ಭಯ ಭಯ ಬೀಳಕತ್ತೇವಂದ್ರೆ ಭಯದ ಮೇಲೆ ಭಯ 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 ಅಂಜಿ ಹೆದರಿ ಹೆದರಿ ಹೆದರಿಕೆ ಹೆದರಿಕೆ ಹೆದರಿಕೆ. ಒಂದು ಸಾರಿ ಹೆದರಿಕಿದ್ರೆ ಒಂದು ಹೆದರಿಕೆ ಅನ್ನುವ ಬೀಜ ನಾವು ಮೊಳಕೆ ಒಡೆಯಕ್ಕೆ ಬಿಟ್ವಿ ಅಂದ್ರೆ ಮತ್ತೆ ಮತ್ತೆ ಏನಾಗಿರ್ತೈತಿ, ಆ ಹೂವು ಹಣ್ಣು ಕಾಂಡ ರೆಂಬೆ ಕೊಂಬೆ ಎಲ್ಲ ಏನು ಎದ್ರದಾಗಿರ್ತಾವ, ಹೆದರಿಕೆಯ ಬೀಜ ಬರ್ತಾವ, ಹೆದರಿಕೆಯ ಹಣ್ಣುಗಳೇ ಬರ್ತಾವ.
ಸಮಸ್ಯೆಯನ್ನು ಬೀಜನ ಬಿತ್ತಿದೀವಿ ಅಂದ್ರೆ ಸಮಸ್ಯೆ ಎನ್ನುವ ಹಣ್ಣು, ಕಾಯಿ, ರೆಂಬೆ, ಎಲೆ ಎಲ್ಲ ಸಮಸ್ಯೆ ಅನ್ನೋವೇ ಬರೋವು. ಬೀಜ ಯಾವ್ದು ಬಿತ್ತೀವಿ ಹೇಳು? ಸಮಸ್ಯೆ ಅನ್ನೋ ಬೀಜ ಬಿತ್ತದ ಮೇಲೆ ಇನ್ನೇನು ಒಳ್ಳೇದು ಯಾವ್ದಾರೆ ಮತ್ತು ಮಾವಿನ ಗಿಡ ಬಿತ್ತಿ, ಬೇವಿನ ಗಿಡ ಬಿತ್ತಿ ಮಾವಿನ ಹಣ್ಣು ಬರ್ತವೇನು? ಬೇವಿನ ಹಣ್ಣು ಬಿತ್ತೀವಿ ಅಂದಮೇಲೆ ಬೇವಿನ ಹಣ್ಣೇ ಬರೋವು. ಹಂಗೆ ಸಮಸ್ಯೆ ಅನ್ನೋ ಬೀಜ ಬಿತ್ತೀವಿ ಅಂದಮೇಲೆ ಸಮಸ್ಯೆಗಳೇ ಬರ್ತವೆ ಎಲ್ಲನೂ ಕೂಡ. ಹಾಗಾಗಿ ಸಮಸ್ಯೆಯನ್ನು ಬೀಜ ಬಿತ್ತ ಬೇಡ, ಧೈರ್ಯದಿಂದಿರೋಣ. ಅದು ಭಯದಿಂದ ಏನು ಮಾಡ್ತದೆ, ಮತ್ತೆ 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 ಅದೇ ವಾಪಸ್ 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 ಭಯ ಬರ್ತೈತಿ ಅಂತ ಗುರುಗಳು ತಿಳಿಸ್ತಾರ ಅಲ್ಲ. ನಾವು ಭಯ ಪಡೋದು ಬೇಡ. ಪ್ರತಿಯೊಂದಕ್ಕೂ ಒಂದು ಪ್ರಶ್ನೆ ಆದಂದಮೇಲೆ ಒಂದು ಉತ್ತರ ಇದ್ದೇ ಇರ್ತೈತಿ. ಎಂಥದೇ ಬಂದದಂದ್ರೂ ಕೂಡ ಒಂದು ಪ್ರಶ್ನೆ ಆದಮೇಲೆ ಒಂದು ಉತ್ತರ ಇರ್ತೈತೆ ಅಲ್ಲ. ಅದಕ್ಕಾಗಿ ಏನು ಮಾಡೋಣ, ಧೈರ್ಯದಿಂದ ಮುನ್ನುಗ್ಗೋಣ. ಏನಾಗ್ತದಾಗಲಿ ಅಂತ, ಏನಾಗ್ತದೆ ಆಗಲಿ ಅಂತ ಅಂದೆ ಅಂದ್ರೆ ಏನಾಗಲಿ ಇನ್ನೂ ಉತ್ತುಂಗ ಚೆನ್ನಾಗೇ ಆಗ್ತದೆ, ಒಳ್ಳೆಯದೇ ಆಗ್ತದೆ. ಭಯದಿಂದ ಏನೋ ಆಗ್ತದೆ ಅಂತ ಕುಂಡಿರ್ತೀವಿ ನೋಡು, ಅದು ಏನೇನೋ ಆಗಿ ಹೋಗ್ತದೆ, ಏನೇನೋ ಆಗ್ತದೆ, ಹೆದರಿಕೆ ಆಗ್ತದೆ. ಅದಕ್ಕಾಗಿ ಏನು ಮಾಡಬೇಕು, ಅದಕ್ಕಾಗಿ ಹೆದರಿಕೆ ಅನ್ನೋದನ್ನು ತೆಗೆದು ಹಾಕಿ ಪಕ್ಕಕ್ಕಿಟ್ಟು ಧೈರ್ಯವನ್ನು ತುಂಬಿಕೊಳ್ಳೋಣ. ಧೈರ್ಯ, ಆತ್ಮಸ್ಥೈರ್ಯ, ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು. ಹಾಗಾಗಿ ನಂಬಿಕೆಯಿಂದ ಮುಂದುವರಿತಾ ಇದ್ದರೆ ಅದ್ಭುತವಾಗಿ ಇದನ್ನು ಕಾಣ್ತೀವಿ. ಧೈರ್ಯ ಎಲ್ಲನೂ ಕೂಡ ಸಕ್ಸಸ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹೀಗೆ ಧೈರ್ಯದಿಂದ ಮುನ್ನೋಗ್ತೀನಿ. ಏನೇ ಆಗಲಿ ಕೂಡ ಧೈರ್ಯ ಒಂದು ಇತ್ತಂದ್ರೆ ಆಯಿತು, ಅದನ್ನು ಸಕ್ಸಸ್ ಆಗೇ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧೈರ್ಯ ತಗೊಳ್ರಿ ಎಲ್ಲರೂ ಕೂಡ. ಏನೋ ಆಗಿದ ತಕ್ಷಣ ಏನೇ ಹಂಗೆ ಎಲ್ಲ ಮುಗಿದು ಹೋಗಲ್ಲ. ಇವೆಲ್ಲ ಸಣ್ಣ ಪುಟ್ಟ ಬಂದ ಘಟನೆಗಳು ಬರ್ತಾ ಬಂದು ಘಟನೆ ಬಂದಾವ ಅಂದಮೇಲೆ, ಸಮಸ್ಯೆ ಬಂದ ಅಂದಮೇಲೆ ಏನು ಹಿಂದೆ ಸಮಸ್ಯೆನೇ ಬಂದಿರಲಿಲ್ಲೇನು? ಹಿಂದೆ ಸಮಸ್ಯೆನೇ ಬಂದಿರಲಿಲ್ಲ? ಎಷ್ಟೋ ಸಮಸ್ಯೆ ಬಂದಿರ್ತಾವ. ಏನು ಕಷ್ಟ ಬಂದಿರ್ತದ, ಸುಖ ಬರ್ತದ, ದುಃಖ ಬಂದಿರ್ತದ, ಮತ್ತು ನೋವು ನಲಿವು ಅಂತೂ ಜೊತೆ ಜೊತೆಯಾಗಿ ಇರ್ತಾವಲ್ಲ. ಹಾಗಾಗಿ ಯಾವುದೇ ಇವೆಲ್ಲ ಬಂದಿರೋ ಅದಕ್ಕೆ ಆ ಬಂದಿರೋ ಕಡೆ ಭಯ ಬೀಳೋದು ಅದು ಬೇಡ ಅಂತ ಹೇಳ್ತಾ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಎಲ್ಲವೂ ಕೂಡ ಜಯ ನಮ್ಮದೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಎಲ್ಲರೂ ಧೈರ್ಯವಾಗಿರೋಣಲ್ಲ. ಏನೇ ಬಂದರೂ ಕೂಡ ಬಂದಿದ್ದು ಹೋಗೋ ಅದಕ್ಕೆ ಪ್ರಶ್ನೆ ಉತ್ತರ ಇದ್ದೇ ಇರ್ತದೆ. ತಾಳ್ಮೆಯಿಂದ ಕೂತ್ಕೊಂಡು ಅದಕ್ಕೆ ಪರಿಹಾರನ ಹುಡ್ಕೋಣ. ಪರಿಹಾರ ಹುಡ್ಕೋಬೇಕಾದ್ರೆ 1 ಗಂಟೆ ನನಗಾಗಿ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಸ್ಥಳ ಆಗಬೇಕು. ಧ್ಯಾನ ಮಾಡಿದ್ಮೇಲೆ ಪತ್ರೀಜಿ ಗುರುಗಳು ತಿಳಿಸ್ಯಾರಲ್ಲ, ಆನಾಪಾನಸತಿ ಧ್ಯಾನ, ಬ್ರಾಹ್ಮಿ ಮುಹೂರ್ತದಾಗ ಉಸಿರಿನ ಮೇಲೆ ಗಮನ ಕೊಟ್ಟರೆ ಅಂದ್ರೆ ಎಲ್ಲ ಒಳಗಡೆ ತಿರ್ತದೆ. ಮತ್ತು ಇನ್ನೊಂದು ಸತ್ಯ ದರ್ಶನ ಆಗ್ತದೆ. ಸತ್ಯ ದರ್ಶನ ಮಾಡ್ಕೊಬೇಕು ನಾನು. ಎಲ್ಲ ಯಾವುದು ಸತ್ಯ ಯಾವುದು ಮಿಥ್ಯೆ ಅಂತ ಅರ್ಥ ಮಾಡ್ಕೊ ಅರಿಬೇಕು. ಸತ್ಯವಾಗಿರೋದ್ರ ಕಡೆ ಬೆಲೆ ಕೊಡಬೇಕು. ಸತ್ಯವಾಗಿರೋದೇನು ಪ್ರಕೃತಿ ಸತ್ಯ ಐತಿ, ನಾನು ಸತ್ಯವಾಗಿದ್ದೀನಿ. ಸತ್ಯವಾಗಿದ್ದೇನೆಂದ್ರೆ ಹಂಗೆ ಸುಳ್ಳು ಸತ್ಯ ಅಲ್ಲ, ಈ ದೇಹ ಸತ್ಯ ಐತಿ, ಇದು ಐತಿ.
ಏನೈತಿ ಈ ದೇಹದಲ್ಲಿ ಅಂಗಾಂಗಗಳು ನೋಡ್ರಿ ಎಷ್ಟು ಅದ್ಭುತ ಅದಾವಲ್ಲ. ಇವು ಯಾರು ಮಾಡ್ಯಾರೇನು? ಇವು ಯಾರೂ ಮಾಡಿಲ್ಲ, ಪರಮಾತ್ಮನೇ ಸೃಷ್ಟಿಸಿರೋದು. ಈ ಬ್ರಹ್ಮಾಂಡನೂ ಕೂಡ ಬ್ರಹ್ಮಾಂಡನೇ ಪಿಂಡಾಂಡ, ಪಿಂಡಾಂಡನೇ ಬ್ರಹ್ಮಾಂಡ. ಅದಕ್ಕಾಗಿ ಈ ಬ್ರಹ್ಮಾಂಡನ ನೋಡ್ರಿ, ಉಸಿರು ತಗೊಂಡಾಗ ಬ್ರಹ್ಮಾಂಡದಲ್ಲಿರುವ ಶಕ್ತಿ ಎಲ್ಲ ಈ ಪಿಂಡಾಂಡದೊಳಗೆ ಹೋಗ್ತದೆ. ಎಷ್ಟು ಅದ್ಭುತ ಅಲ್ಲ, ಎಲ್ಲ ಕಡೆ ಉಸಿರಿನ ಮೂಲಕ ನಾನು ಪಿಂಡಾಂಡದೊಳಗೆ ಹೋಗ್ತದೆ. ಮತ್ತು ನನ್ನ ಪಿಂಡಾಂಡದಿಂದ ಮತ್ತು ಬ್ರಹ್ಮಾಂಡಕ್ಕೆ ಉಸಿರನ್ನು ಬಿಡ್ತದೆ. ಎಷ್ಟು ಅದ್ಭುತ ಅಲ್ಲ. ಈ ಥರ ಇರೋದು ಭಾಳ ಖುಷಿ ಕೊಡ್ತೈತಿ. ಅದಕ್ಕಾಗಿ ಧ್ಯಾನಸ್ಥರಾಗಿ ಒಂದು ಗಂಟೆ ಕೂತ್ಕೊಳ್ಳೋನು ಎಲ್ಲರನ್ನ ಪ್ರೇಮ ಭಾವನೆಯಿಂದ, ಪ್ರೇಮದಿಂದ ಮುಂದುವರೆದ್ರೇ ಎಲ್ಲ ಕೆಲಸ ಕಾರ್ಯಗಳಾಗ್ತವೆ. ಸಿಟ್ಟು ಮಾಡಿಕೊಂಡು ಜಗಳ ಮಾಡಿದ್ರೆ, ಬೇಜಾರು ಮಾಡ್ಕೊಂಡ್ರೆ, ಶಟ್ಕೊಂಡ್ರೆ ಯಾವ ಇವು ಮುಂದೆ ಕೆಲಸಕ್ಕೆ ಬರೋದಿಲ್ಲ, ಕೆಲಸ ಸಾಗೋದೇ ಇಲ್ಲ, ಮುಂದೆ ನಡೆಯೋದೇ ಇಲ್ಲ. ನನ್ನ ಮನಸ್ಸು ನೋವಾಗ್ತಾ ಇರ್ತೈತಿ, ಕೆಲಸ ಕೂಡ ಅರ್ಧಂಬರ್ಧ ಅನ್ನಿಸ್ಬಿಡ್ತೈತಿ. ಅಂದ್ರೆ ನನ್ನ ಮನಸ್ಸು ನೋವಾದಾಗ ಅದು ಅರ್ಧಂಬರ್ಧನೇ. ನಾನು ಪೀಸ್ಫುಲ್ ಆಗಿದ್ನಿ ಅಂದ್ರೆ, ಆರಾಮ ಅನ್ಸಿದ್ನಂದ್ರೆ ಆ ಕೆಲಸ ಕಾರ್ಯಗಳೆಲ್ಲ ಸರಿಯಾಗಿ ಆಗ್ತಾ ಇರ್ತಾವೆ. ಅದಕ್ಕಾಗಿ ಏನು ಮಾಡೋಣ, ಒಂದು ಗಂಟೆ ನನಗಾಗಿ ನಾನು ಧ್ಯಾನಸ್ಥರಾಗೋಣ. ಒಂದು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ. ಇಂಟ್ಯೂಷನ್ ಬರ್ತಾ ಒಳಗಡೆಯಿಂದ ಗುರುಗಳು ತಿಳಿಸ್ತಾರೆ. ನಮ್ಮ ಏನು ಹೇಳ್ಯಾರ ಗುರುಗಳು, ನಿನ್ನ ದೇವ್ರು ನಿನ್ನ ಒಳಗೆ ಅದ, ನಿನ್ನ ಗುರುವೇ ನಿನಗೆ ಬೋಧನೆ ಮಾಡ್ತಾರೆ. ಅದಕ್ಕೇನು ಮಾಡಬೇಕು, ನನ್ನ ಗುರು ಏನು ಹೇಳ್ತಾರೆ ತಿಳಿಸ್ತಾರೆ. ಆ ಕೇಳುವ ತಾಳ್ಮೆ ಶಾಂತತೆ ನನ್ನಲ್ಲಿಲ್ಲ ಅಂದ್ರೆ ಒಂದು ಗಂಟೆ ತಣ್ಣ ಕೂತೀನಿ ಅಂದ್ರೆ ಹೊರಗಡೆ ಟ್ರಾಫಿಕ್, ಹೊರಗಡೆ ಶಬ್ದ ಆಗ್ಯದಲ್ಲ, ಹೊರಗಡೆ ಶಬ್ದದೊಳಗೆ ಕೇಳಿಸಕತ್ತಿಲ್ಲ. ಒಳಗಡೆ ಸಣ್ಣಗೆ ಹೇಳು ಗುರುಗಳು ಹೇಳುವ ಇಂಟ್ಯೂಷನ್, ಆ ನಿರ್ಧಾರ ಬರೋ ಒಳ್ಳೆ ಮಾತುಗಳು ಕೇಳ್ತಾರೆ, ಹೇಳ್ತದೆ ಮನಸ್ಸು ಹೇಳ್ತದೆ ನೋಡ್ರಿ ಒಳಗೆ ಒಂದೊಂದು ಸಾರಿ. ಅದು ಹೇಳೋದನ್ನು ಕೇಳಕ್ಕೆ ನಾನು ಶಾಂತವಾಗಿ ಕುಂಡ್ರೋದಿಲ್ಲ, ಶಾಂತವಾಗಿರ್ಬೇಕು. ಅದೆಲ್ಲ ಹೊರಗಡೆದೆಲ್ಲ ಒಂದು ಕಡೆ ಇಟ್ಟು ಶಾಂತವಾಗಿ ಕೂತ್ನಿ ಅಂದ್ರೆ ಅದು ಒಳಗಡೆ ಏನು ತಿಳಿಸ್ತದಂತ ಅವಾಗ ನನಗೆ ಕೇಳಿಸ್ತೈತೆ ಅಲ್ಲ. ಶಾಂತ ಕೂಡನಲ್ಲ, ಏನಿಲ್ಲ, ತುಂಬ ಸರಳ ಐತಿ. ಕೈ ಬೆರಳು ಬೆರಳು ಸೇರ್ಸೋದು, ಕಾಲು ಹೆಂಗೆ ಚಪ್ಪಲ್ ಹಾಕೊಂಡು ಕುಂಡ್ರೋದು, ಕಣ್ಣುಗಳು ನಿಧಾನಕ್ಕೆ ಮುಚ್ಚಿ ಉಸಿರಿನ ಮೇಲೆ ಗಮನ ಹರಿಸೋದು ಅಷ್ಟೆ. ತುಂಬ ಸರಳ ಧ್ಯಾನ ಕೊಟ್ಟಾರ ನಮ್ಮ ಗುರುಗಳು. ಅದಕ್ಕಾಗಿ ನಮ್ಮ ವಯಸ್ಸು ಮತ್ತು ವಯಸ್ಸು ಎಷ್ಟು ಇರ್ತದೆ ಅಷ್ಟೇ ಧ್ಯಾನ ಮಾಡೋದು, ಹೆಚ್ಚಿಗೆ ಇಲ್ಲ. ಹೆಚ್ಚಿಗೆ ಮಾಡೋದು ಹೆಚ್ಚಿಗೆ ಬೆನಿಫಿಟ್. ಓಟಿ ಮಾಡಿದಾಗ ಹೆಂಗೆ ಸಂಬಳ ಹೆಚ್ಚಿಗೆ ಬರ್ತದಲ್ಲ, ಹೆಚ್ಚು ಹೆಚ್ಚು ಧ್ಯಾನ ಮಾಡ್ದಂಗೆ ಹೆಚ್ಚು ಹೆಚ್ಚು ಕಾಸ್ಮಿಕ್ ಎನರ್ಜಿ ನಮ್ಮ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ನಮ್ಮ ಶರೀರ ಪ್ರವೇಶ ಮಾಡ್ತೈತೆ. ಯಾವ ಅಂಗದಲ್ಲಿ ನೋವಿರ್ತದೆ, ಯಾವ ಭಾಗದಲ್ಲಿ ನೋವಿರ್ತದೆ, ಆ ದಿವ್ಯ ಚೈತನ್ಯ ಶಕ್ತಿ, ಆ ಕಾಸ್ಮಿಕ್ ಎನರ್ಜಿ ನಮ್ಮ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ನಮ್ಮ ಶರೀರ ಪ್ರವೇಶ ಮಾಡ್ತೀವಿ ಅಂದ್ರೆ ಆ ರೋಗ ಮುಕ್ತ ಆಗ್ತದೆ. ಮತ್ತು ಔಷಧಿ ಸಿಕ್ಕ ಮೇಲೆ, ಒಳ್ಳೆಯ ಔಷಧಿ ಸಿಕ್ಕ ಮೇಲೆ ಅದಕ್ಕೆ ಮತ್ತೆ ಯಾವುದು ಆರಾಮ ತಪ್ಪಿಸ್ಕೊಳ್ಳೋದೇನಿಲ್ಲಲ್ಲ, ಆರೋಗ್ಯವಾಗಿರ್ತೈತಿ. ಆ ಒಳ್ಳೆಯ ಔಷಧಿ ಎಲ್ಲೈತಿ? ಧ್ಯಾನದಲ್ಲೈತಿ. ಧ್ಯಾನದಲ್ಲಿ ಶೂನ್ಯ ಸ್ಥಳ ಕೂತಾಗ ಕಾಸ್ಮಿಕ್ ಎನರ್ಜಿ ಏನಾಗ್ತದೆ, ಆ ಪ್ರಕೃತಿಯಲ್ಲಿರೋ ಚೈತನ್ಯ ಶಕ್ತಿ ನನ್ನ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ನನ್ನ ಶರೀರ ಪ್ರವೇಶ ಮಾಡ್ತದೆ.
ಶರೀರ ಪ್ರವೇಶ ಆದಾಗ ಎಲ್ಲಿ ರೋಗ ಇರ್ತೈತಲ್ಲ, ನ್ಯೂನ್ಯತೆ ಇರ್ತವೆ ನಮ್ಮ ಶರೀರದ ಅಂಗಾಂಗಗಳಲ್ಲಿ, ಅಲ್ಲಿ ಆ ಅಂಗಕ್ಕೆ ಔಷಧಿ ಆಗಿಬಿಡ್ತೈತಿ ಆ ಚೈತನ್ಯ ಅಮೃತ. ಆವಾಗ ರೋಗ ಮುಕ್ತ ಆಗ್ತದೆ, ಆ ಶರೀರ ಆ ಅಂಗ ಆರಾಮಾಗಿಬಿಡ್ತೈತಿ. ಅದಕ್ಕಾಗಿ ಯಾವ ಔಷಧಿನೂ ಮೇಲ್ಗಡೆ, ಅದಕ್ಕಂದ್ರೆ ನಮ್ಮ ಗುರುಗಳು ನೋ ಮೆಡಿಸನ್ ನೋ ಡಾಕ್ಟ್ರ್ ಅಂತೇಳಿ. ಧ್ಯಾನ ಮಾಡಿದವ್ರಿಗೆ ಇದು ನಾವೆಲ್ಲ ಎಷ್ಟು ಮಾಡ್ತೀವಿ ರೀ ಧ್ಯಾನ ಅಂದರೂ ಕೂಡ ಔಷಧಿ ತೊಗೋತೀವಿ, ಗುಳಿಗೆ ತೊಗೋತೀವಿ ಅಂದ್ರೆ ಧ್ಯಾನ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ ಅಲ್ಲ. ಹಾಗೆ ಅನ್ನಿಸ್ತೈತಿ. ನಮ್ಮ ಗುರುಗಳು ನೋ ಮೆಡಿಸನ್ ನೋ ಡಾಕ್ಟ್ರ್ ಅಂತ ಯಾಕೆ ಹೇಳ್ಯಾರಂದ್ರೆ, ಶೂನ್ಯಸ್ಥರಾದಾಗ ನೋ ಮೆಡಿಸನ್ ನೋ ಡಾಕ್ಟ್ರ್ ಆಗ್ಬರ್ತೈತಿ. ಬಹಳ ಸಾಧನೆ ಮಾಡಬೇಕು, ಪ್ರತಿದಿನ ಎಲ್ಲ ಮಾಡಬೇಕು ನಾವು. ಪ್ರತಿದಿನ ಅಭ್ಯಾಸ ಮಾಡ್ಕೊಂಬಿಡ್ಬೇಕು. ಏನೇನು ಮಾಡ್ತೀವಿ, ಕಸ ಗುಡಿಸೋದು, ಸ್ನಾನ ಮಾಡೋದು, ಮತ್ತೆಲ್ಲ ಮನೆ ಕೆಲಸ, ಅಡುಗೆ ಮಾಡೋದು ಎಲ್ಲ ಪ್ರತಿದಿನ ಮಾಡ್ತೀವಲ್ಲ, ಹಾಗೇನೆ ಇದನ್ನು ಕೂಡ ಧ್ಯಾನನೂ ಕೂಡ ಪ್ರತಿದಿನ ಅದೊಂದು ಹವ್ಯಾಸ ಹಾಕೊಂಬಿಡ್ಬೇಕು, ಅದೊಂದು ಚಟ ಆಗ್ಬೇಕು ನಮಗೆ. ಧ್ಯಾನ ಬಿಟ್ಟು ನಾ ಬಿಟ್ರು ಧ್ಯಾನ ನನ್ನನ್ನು ಬಿಡಬಾರ್ದು. ಹಾಂ, ಹಂಗಾಗಬೇಕು. ಅದೊಂದು ಚಟ. ಒಂದೊಂದು ನೋಡಿರಿ, ಚಹಾ ಕುಡಿಯೋದು ನೋಡಿರಿ, ಚಹಾ ಕುಡಿಬಾರ್ದಂತ ಬಿಟ್ಟರು ಕೂಡ ಚಹಾ ಕುಡಿಯಂಗೆ ಚಟ ಆಯ್ತದಲ್ಲಿ, ಅದೊಂದು ಚಟ ಚಹಾ ಕುಡಿಯೋದು ಚಪಲ. ಹಂಗೆ ಏನಾಗ್ಬೇಕು ನಮ್ಗೆ, ಧ್ಯಾನನೂ ಒಂದು ಚಪಲ ಆಗಿಬಿಡ್ಬೇಕು, ಚಟ ಆಗಿಬಿಡ್ಬೇಕು, ಮಾಡಲೇಬೇಕು ಅಂತ. ಅದು ರುಚಿ, ಅದು ರುಚಿ ಗೊತ್ತಾಯಿತು ಅಂದ್ರೆ ಅದು ಬಿಡೋದಿಲ್ಲ, ನಾವು ಮಾಡೇ ಮಾಡ್ತೀವಿ. ಆ ರುಚಿ ತೊಗೊಳ್ಳೋ ತನಕ ಮಾತ್ರ ಸ್ವಲ್ಪ ಹಠ ಮಾಡ್ತೀವಿ, ಜಿದ್ದು ಮಾಡ್ತೀವಿ, ತಿನ್ನಲ್ಲ, ಮಾಡಲ್ಲ, ಕುಂಡ್ರಲ್ಲ, ಆಗಲ್ಲ, ನನಗೆ ಕೂಡೋಕ್ಕಾಗಲ್ಲ. ಕೂಡಿಸ್ಬೇಕು ಮೊದಲು ಮನಸ್ಸನ್ನು ಮುದ್ದು ಮಾಡ್ಬೇಕು. ಮನಸ್ಸನ್ನು ಮುದ್ದು ಮಾಡಿ ಕೂಡಿಸಿ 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 ಏನು ಮಾಡ್ಬೇಕು, ಒಂದು ದಿನ ಕೂತೆ, 2 ದಿನ ಕೂತು, 3 ನಾಲ್ಕನೇ ದಿನಕ್ಕೆ ತಾನೇ ಕೂಡೋ ಅಭ್ಯಾಸ ಆಗ್ಬಿಡ್ತದೆ. ಈ ಮನಸ್ಸು ಈ ಶರೀರ ನೋಡಿರಿ ಹೇಳಿದ ಮಾತು ಕೇಳ್ತೈತಿ, ಆದ್ರೆ ನಾನು ಸರಿಯಾಗಿ ಎಲ್ಲ ಹೇಳೋದು ಮಾಡ್ಬೇಕು. ಅದಕ್ಕೆ ಹೇಳಿ ಕೂಡಿಸ್ಬೇಕು. ಒಳ್ಳೇದನ್ನು ಹೇಳಿದ್ರು ಕೇಳ್ತದೆ, ಕೆಟ್ಟದ್ದು ಹೇಳಿದ್ರೆ ಕೇಳ್ತದೆ, ಒಳ್ಳೇದನ್ನು ಕೇಳ್ತದೆ. ನಮ್ಗೆ ಯಾವ್ದು ಬೇಕು? ಒಳ್ಳೇದು ಬೇಕಲ್ಲ, ಒಳ್ಳೇದನ್ನು ಧ್ಯಾನ ಕೂಡೋಣ, ಕೂಡ್ರಿ ಪ್ಲೀಸ್, ಕೂಡ್ರಿ, ಒಂದೇ ಗಂಟೆ ಬಿಡು, ಅರ್ಧ ಗಂಟೆ, ಒಂದು 10 ನಿಮಿಷ ಇಷ್ಟೇ ಕುತ್ಕೊಂಡು ಹೇಳಮ್ರಿ ಅಂಥೇಳಿ ರಿಕ್ಷಿಷನ್ ಹಾಕಬೇಕು. ಆ ಥರ ರಿಕ್ಷಿಷನ್ ಹಾಕಿ ಕುತ್ಕೊಂಡು ಹೇಳಲ್ಲ, ಇಷ್ಟು ಧ್ಯಾನ ಮುಗಿದ ಮೇಲೆ ಹೇಳ್ತೀನಿ ನಾನು ಅಂತ ಅಂದ್ಕೊಂಡ್ರು ಅದೇ ರೂಢಿ ಆಗಿಬಿಡ್ತೈತೆ. ಹಾಗಾಗಿ ಈ ರೂಢಿ ಹಾಕೊಂಡು ಅಭ್ಯಾಸನ ಪ್ರತಿದಿನ ಅಭ್ಯಾಸ ಮಾಡ್ತಾ ಮಾಡ್ತಾ ಧ್ಯಾನಸ್ಥರಾಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧ್ಯಾನ ಒಂದು ಮಾಡಿದ್ರೆ ಇದು ಮುಖ್ಯವಾಗಿ ಮೊದಲು ಧ್ಯಾನ ಮಾಡಿದ್ರೆ ಯಾವ ಘಟನೆ ನನ್ನ ಶರೀರಕ್ಕೆ ರೋಗ ಆಗಲಿ, ಮನೆಯ ಪ್ರಾಪಂಚಿಕ ವಿಷಯ ಆಗಲಿ, ನನ್ನ ಮಾನಸಿಕ ತೊಂದರೆ ಆಗಲಿ, ಧ್ಯಾನ ಒಂದೇ ದಿವ್ಯ ಔಷಧ. ಪ್ರತಿಯೊಂದಕ್ಕೂ ಹಣ ಬರ್ಬೇಕು, ಹಣಕ್ಕೂ ಬರ್ತದೆ. ನಾ ಶಾಂತಳಾಗಿದ್ದರೆ ಎಲ್ಲ ಹಣನೂ ಬರ್ತಾವ, ಜನನೂ ಬರ್ತಾರೆ, ಮತ್ತು ಆಮೇಲೆ ಹೊಗಳಿಕೆನೂ ಬರ್ತಾವೆ, ಎಲ್ಲ ಬರ್ತಾವೆ, ಹೊಗಳಿಕೆ ತೆಗಳಿಕೆ ಎಲ್ಲ ಬರ್ತಾವೆ. ನಾವು ಯಾವ್ದು ತೊಗೋಬೇಕು ಅದು ತೊಗೋಬೇಕು, ಮನಸ್ಸು ಡಿಸ್ಟರ್ಬ್ ಆಗ್ಲಾರ್ದಂಗೆ ಅಲ್ಲ. ಡಿಸ್ಟರ್ಬ್ ಒಟ್ಟು ಏನಾಗಬೇಕು, ನನ್ನ ಮನಸ್ಸು ಡಿಸ್ಟರ್ಬ್ ಆಗ್ಲಕತ್ತಂದ್ರೆ ಏನು ಅನಿಸ್ತದೆ ಅಂದ್ರೆ, ಏನು ಹೇಳ್ಯಾರ ನಮ್ಮ ಗುರುಗಳು, ನಿಮ್ಮ ಮನಸ್ಸು ವಿಚಲಿತ ಆಯಿತು, ನೋವು ಆಗ್ಲಿಕತ್ತು, ಬೇಜಾರು ಆಗ್ಲಿಕತ್ತು ಅಂದ್ರೆ ನಿಮ್ಮ ಒಳಗಡೆ ಈ ದೇಹ ಎಂಬ ದೇವಾಲಯದಲ್ಲಿ, ಮನಸ್ಸೆಂಬ ಮಂದಿರದಲ್ಲಿ ಪರಮಾತ್ಮ ಹೊರಗಡೆ ಹೋಗ್ಯಾನಂತ ಅರ್ಥ.
ಬೇಜಾರಾದ್ರೆ ಇದು ನೋಡಿ ಪ್ರಾಕ್ಟಿಕಲ್ ಐತಿ. ಅಯ್ಯೋ ಯಾಕೆ ಇವತ್ತು ಬೇಜಾರಾಯ್ತಪ್ಪ ನನಗೆ ಅಂತ ನನಗೆ ಈಗ ಅಂದ್ಕೊಂಡೆ ಅಂದ್ರೆ, ಬೇಜಾರಾಯಿತು ಅಂದನಂದ್ರೇ ಏನಾಯಿತು, ಪರಮಾತ್ಮ ಹೊರಗೆ ಹೋಗ್ಯಾನೇನೋ ಅಂತ ಅನ್ಕೊಂಡ್ಬಿಡ್ಬೇಕು ನಾನು. ಅಂದ್ರೆ ಬೇಜಾರು ಪಟ್ಕೊಳ್ಳೋದಿಲ್ಲ. ಆಮೇಲೆ ಮತ್ತೆ ಪರಮಾತ್ಮನ ಒಳಗೆ ಕರ್ಕೊಂಡ್ಬಿಡ್ಬೇಕು ಬಡಕ್ನೆ, ಸಂತೋಷವಾಗಿ ಆನಂದವಾಗಿದ್ದು ಪರಮಾತ್ಮನ ಮತ್ತೆ ಪ್ರಾಕ್ಟಿಕಲ್ ಇದು ಕಂಡೇ ಕಾಣ್ತದೆ ಎಲ್ಲರಿಗೂ. ಇದು ಕಾಣಿಸದೆ ನನಗೆ, ಅದು ಕಾಣಿಸದೆ ಅದು. ಹಾಗಾಗಿ ಪರಮಾತ್ಮನ ಹೊರಗೆ ಬಿಡೋಣ ಬೇಡಲ್ಲ ನಾವು. ಯಾವತ್ತೂ ಆನಂದವಾಗಿ ಆರೋಗ್ಯವಾಗಿ ಇರಬೇಕು ಅಂದ್ರೆ ಪರಮಾತ್ಮ ನನ್ನಲ್ಲೇ ಇರಬೇಕು. ಅದಕ್ಕಾಗಿ ಈ ಪರಮಾತ್ಮ ನನ್ನಲ್ಲಿ ಇರಬೇಕು ಅಂದರೆ ಹೆಚ್ಚಾಗಿ ಏನು ಮಾಡಬೇಕು? ಸುಮ್ಮನೆ ಭಾಳ ಇರಬೇಕು, ಮೌನವಾಗಿರಬೇಕು. ಮೌನಕ್ಕೆ ಭಾಳ ಬೆಲೆ ಐತಿ. ಅಯ್ಯ ಮೌನ ಅಂದ್ರೆ ಇಟ್ಟೆಲ್ಲ ಮಾತಾಡ್ತಿರಲ್ರಿ ನೀವು, ಒಳ್ಳೆಯದನ್ನು ಹೇಳೋಣ. ಅನವಶ್ಯ ಇರ್ತಾವೆ ನೋಡು, ಅದ್ರಾಗ ಮೌನ ಆಗ್ಬೇಕು ನಾವು. ಬೇಕಿರೋದು ಮಾತಾಡ್ತೀವಿ, ಬೇಡದಿರೋದು ಮಾತಾಡ್ತೀವಲ್ಲ, ಅದನ್ನು ಬೇಕಾಗಿರೋದು ಅವಶ್ಯ ಇರೋದು ಮಾತು ಶಾರ್ಟಾಗಿ ಮಾತಾಡೋದನ್ನು ಕಲ್ಕೋಬೇಕು. ಕಲ್ಕೋಬೇಕಲ್ಲ, ಅದು ಕಲಿದ್ರು ಕಲ್ತ್ರ ನಾಟಕ ಮಾಡಿದ್ರೆ ಬರುವುದಿಲ್ಲ. ಆದಷ್ಟು ಹೆಚ್ಚು ಹೆಚ್ಚು ಶಾಂತವಾಗಿ ಧ್ಯಾನ ಮಾಡಿದ್ನಂದ್ರೆ, ಸುಮ್ಮನೆ ಇರೋದನ್ನು ಕಲ್ತ್ನೆ ಅಂದ್ರೆ ಅದು ತನ್ನಿಂದ ತಾನೇ ಒಳಗಡೆನೇ ರೆಡಿ ಆಗ್ತದೆ. ಅದಕ್ಕಾಗಿ 1 ಗಂಟೆ ಧ್ಯಾನ ಮಾಡಮ್ಮ, ಸುಮ್ಮನಿರೋಣ, ಹೆಚ್ಚಾಗಿ ಮೌನ. ಪಟ್ಟನೆ ಅಂದಿದ ತಕ್ಷಣ ಯಾರೇ ಏನೋ ಅಂದಕ್ಕೆ ಅವರಿಗೆ ಪ್ರತಿಕ್ರಿಯಿಸಬಾರ್ದಂತ ಹೇಳ್ತಾರೆ ನಮ್ಮ ಗುರುಗಳು. ಯಾವದಕ್ಕೆ ಪ್ರತಿಕ್ರಿಯೆ ಮಾಡಬೇಕು, ಯಾವದಕ್ಕೆ ಪ್ರತಿಕ್ರಿಯಿಸಬಾರ್ದು ಅಂತ ನಮಗೆ ಗೊತ್ತಿರಬೇಕು. ನಾವೇನು ಮಾಡ್ತೀವಿ, ಬೇಕಿದ್ದಕ್ಕೂ ವಾಪಸ್ ಮಾತಾಡ್ತೀವಿ, ಬೇಡದಿದ್ದಕ್ಕೂ ವಾಪಸ್ ಮಾತಾಡ್ತೀವಿ. ಈ ವಾಪಸ್ ಮಾತಾಡೋದ್ರಿಂದ ಅನವಶ್ಯಗಳಿಗೂ ಕೂಡ ವಾಪಸ್ ಮಾತಾಡ್ತಾ ಇರ್ತೇವೆ ನಾವು. ಈ ಅನವಶ್ಯ ಮತ್ತು ಮತ್ತು ಒಂದು ಮಾತು ಏನದು ಪ್ರತಿಕ್ರಿಯಿಸ್ತೀವಲ್ಲ, ನಾನು ಪ್ರತಿಕ್ರಿಯಿಸ್ಬೇಕು ಮಾಮೂಲಿಯಾಗಿ ಎಲ್ಲದಕ್ಕೂ ಹೇಳಬೇಕಾಗ್ತದೆ, ಕೇಳಬೇಕಾಗ್ತದೆ. ಮನೆ ಅಂದಮೇಲೆ, ಸಂಸಾರ ಅಂದಮೇಲೆ, ಗಂಡ ಮನೆ ಮಕ್ಳಿಗೆ ಒಂದೊಂದು ಮಾತಾಡ್ದಿರ್ತದೆ, ಏ ವಾಪಸ್ ಮಾತಾಡಬಾರ್ದ್ರೆ ಏನು ರೀ ಹಾಗಿತ್ತಂದ್ರೆ ಮಾತಾಡಬೇಕು. ಅದು ಮಾತು ವಾಪಸ್ ಮಾತಾಡಿದ್ರೆ ಈ ಸಣ್ಣ ಪುಟ್ಟ ತೆಗೀರಿ, ಹಾಕ್ರಿ, ಅದು ತೊಂಬರಿ ಇದು ತೊಂಬರಿ, ಅದು ಓದಬೇಡ್ರಿ ಬರೀಬೇಡ್ರಿ, ಮಕ್ಳಿಗೆ ಒಂದು ರಿಕ್ಷನ್ ಹಾಕೋದು, ಗಂಡಗೊಂದಿಷ್ಟು ರಿಕ್ಷನ್, ಇವೆಲ್ಲ ಪ್ರತಿಕ್ರಿಯೆ ಮಾಡ್ದಂಗೆ ಅಲ್ಲ. ಇವು ಮಾಮೂಲಿ ಮನೆಯೊಳಗೆ ಇವು ನಡೀತಾನೆ ನಡೀತಾ ಇರ್ತಾವೆ. ಇನ್ನೂ ಪ್ರತಿಕ್ರಿಯಿಸಬಾರ್ದು ಅಂದ್ರೆ ಏನಾಗೋದು, ನನಗೆ ಅನಿಸಿದ ಮಟ್ಟಿಗೆ ನಮ್ಮ ಗುರುಗಳ ಪಾಠ ಹೇಳಿದ ಪ್ರಕಾರ ನಾನೇನಾರ ಮಾತುಗಳಾಡಿ ಯಾರೇನಾರ ಅಂದಾರನ್ನ ಪ್ರತಿಕ್ರಿಯೆ ಮಾಡಿದ್ನಿ ಅಂದ್ರೆ, ಪ್ರತಿಕ್ರಿಯಿಸಿದ್ನಂದ್ರೆ, ಅಂದ್ರೆ ವಾಪಸ್ಸ ಮಾತಾಡಿದ್ನಿ ಅಂದ್ರೆ ಎಂಥವಾಗಿರ್ಬೇಕಂದ್ರೆ ಮಾತು ಅಲ್ಲಿಗೆ ಎಲ್ಲ ನನ್ನ ಸಮಸ್ಯೆಗಳನ್ನು ಶಮನ ಮಾಡುವಂಥ ಮಾತುಗಳೇ ಆಗಿರಬೇಕೇ ಹೊರತು ಪ್ರತಿಕ್ರಿಯಿಸಿದಂದ್ರೆ ಇನ್ನೂ ಜಗಳ ಆಗಿ ಮತ್ತು ಆಮೇಲೆ ಸಂಬಂಧಗಳಿಂದ ನೋವಾಗಿ ಸಂಬಂಧಗಳನ್ನು ಕಟ್ಟು ಮಾಡ್ಕೊಳ್ಳೋಂಗೆ, ಭೇದ ಆಗಂಗೆ, ಭೇದ ಭೇದ ಬರುವಂಗೆ ಮಾತಾಡಿ, ಬೇಜಾರಾಗಂಗೆ ಮಾತಾಡಿ, ಇಂಥವು ಪ್ರತಿಕ್ರಿಯಿಸಬಾರ್ದು ಅಂತ ನನ್ನ ಅನಿಸಿಕೆ. ಈ ಸಣ್ಣ ಪುಟ್ಟ ಮನೆಯಲ್ಲೆಲ್ಲ ಮಾತಾಡ್ಬೋದು, ವಾಪಸ್ ಮಾತಾಡ್ಬಾರ್ದು, ಏ ಇದಕ್ಕೆಲ್ಲ ವಾಪಸ್ ಮಾತಾಡ್ಬಾರ್ದು. ಮತ್ತು ಸಣ್ಣ ಪುಟ್ಟಕ್ಕೆಲ್ಲ ವಾಪಸ್ ಮಾತಾಡಬೇಕು. ಮಾತಾಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಆಮೇಲೆ, ಏ ಇದೇನು ಹುಚ್ಚದೇನು ಅಂತಾರೆ. ಆಮೇಲೆ ಏನಂದ್ರೆ ಸುಮ್ಮನೆ ಕೊಡ್ರಾಕತ್ತಿ ಎಲ್ಲ ಅಂತಾರೆ. ಅದಕ್ಕೆ ಸಣ್ಣ ಪುಟ್ಟದಕ್ಕೆಲ್ಲ ಸುಮ್ಮ ಕೊಡಬೇಕು. ದೊಡ್ಡ ದೊಡ್ಡ ನಿರ್ಧಾರ ಮಾಡುವಾಗ, ಮನಸ್ಸು ತೊಂದರೆ ಆಗಾಗ, ಸಂಬಂಧಗಳು ಬಂದಾಗ ಹೆಚ್ಚಿಗೆ ಮಾತು ಆಡಬಾರ್ದು, ಪ್ರತಿಕ್ರಿಯಿಸಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಅನುಭವ ಅಷ್ಟೇ.
ಸರ್ ಹೇಳಿದ್ದೆ ಬೇರೆ ಆಗಿರ್ತದೆ, ನಾನು ಹೇಳಿದೆ ನಾನು ತಿಳ್ಕೊಂಡಿರೋದು ಇದು. ಸಣ್ಣ ಪುಟ್ಟಕ್ಕೆಲ್ಲ ಪ್ರತಿಕ್ರಿಯಿಸಬೇಕು, ದೊಡ್ಡ ದೊಡ್ಡವಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದ್ರೆ ತೊಂದರೆ ಆಗುವವರನ್ನು ನಿಲ್ಲಿಸಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಆಯಿತಾ? ಓಕೆ, ಇನ್ನೂ ಒಂದು ಧೈರ್ಯವಾಗಿ, ಭಯದಿಂದ ನಾನು ಕಾನ್ಫಿಡೆಂಟ್ ಇರಬೇಕು. ಮಾತಾಡಬೇಕಾದ್ರೂ ಕೂಡ ಸತ್ಯವಾಗಿರಬೇಕು, ಸತ್ಯ ಇರಬೇಕು.